ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಹದಿನಾರರ PROMO. ಆದರೆ ಫೈವ್ ಸ್ಟಾರ್ ಹೋಟೆಲ್ನ ಮೆತ್ತಗಿನ ಬೆಡ್ ಮೇಲೆ ಆರಾಮವಾಗಿ ಮಲಗಿದ ಭವಿಷ್ಗೆ ಏನು ಮಾಡಿದರೂ ನಿದ್ದೆಯೇ ಬರುತ್ತಿಲ್ಲ. ಅದೇಕೋ ನಿದ್ರಾದೇವಿ ಅವನ ಮೇಲೆ ಮುನಿಸಿಕೊಂಡಿದ್ದಳು. ಹುಡುಗಿಯ ಮೋಹಕ ರೂಪ ಅವನನ್ನು ಅವಳತ್ತ ಸೆಳೆಯುತ್ತಿತ್ತು. ಅವಳು ಎಷ್ಟಾದರೂ ಅವನ ಪತ್ನಿಯಲ್ಲವೇ? ಮಲಗಿದವಳಿಗೆ ನಿದ್ದೆಯ ಮಂಪರು ಹತ್ತಿತ್ತು. ಆಗಲೇ ಯಾರೋ ತನ್ನನ್ನು ಸ್ಪರ್ಶಿಸಿದಂತಾಗಿ ಅವಳು ಬೆಚ್ಚಿ ಬಿದ್ದಿದ್ದಳು. ಭವಿಷ್ಗೆ ಸೆಕೆ ತಡೆಯಲಾಗುತ್ತಿಲ್ಲ. ಗೊಣಗುತ್ತಲೇ ಮಲಗಿದಲ್ಲಿಂದಲೇ ರಿಮೋಟ್ನ ಸಹಾಯದಿಂದ ಎಸಿ ಹೈ ಮಾಡಿದ. ಸುಪ್ತಾಗೆ ಆಗಲೇ ವಾಶ್ರೂಮ್ಗೆ ಹೋಗಬೇಕಾಗಿತ್ತು. ಆದರೆ ಅವಳಾಗ ಊಟದ ಸಮಯದಲ್ಲಿ ಎದ್ದು ಹೋಗಲು ಹೊರಟಾಗ ಮತ್ತೆ ತನ್ನಿಂದ ತಪ್ಪಿಸಿಕೊಂಡು ಎಲ್ಲೋ ಓಡಿಹೋಗುತ್ತಿದ್ದಾಳೆಂದು ಅವನು ಅವಳ ಕೈಯ ರಟ್ಟೆ ಹಿಡಿದು ಕೂರಿಸಿದ್ದ. ಹೋಟೆಲ್ನಲ್ಲಿ ಅವನ ಕೈಯಿಂದ ಏಟು ತಿನ್ನುವ ಆಸೆ ಇರಲಿಲ್ಲ ಹುಡುಗಿಗೆ. ಆದ್ದರಿಂದ ಹೇಗೋ ತಡೆದುಕೊಂಡು ಕೂತಿದ್ದಳು. ಪತಿಯ ಏಟಿನ ನೋವಿನಿಂದ ತತ್ತರಿಸಿದವಳು ಪತಿಯಿಂದ ತಪ್ಪಿಸಿಕೊಂಡು ವಾಶ್ರೂಮ್ ಸೇರಿಕೊಂಡ ಹುಡುಗಿ ಟ್ಯಾಪ್ ತಿರುಗಿಸಿದಳು. ತಕ್ಷಣವೇ ಮೇಲಿನಿಂದ ಶವರ್ನ ನೀರು ಅವಳ ಮೈಮೇಲೆ ಒಮ್ಮೆಲೆ ಬಿದ್ದಾಗಲೇ. ಮೇಲೆ ನೋಡಿದಳು. ಭಯ ಆತಂಕದಿಂದ ನಡುಗುತ್ತಿದ್ದವಳ ಮೈಮೇಲೆ ಒಮ್ಮೆಲೆ ತಣ್ಣಗಾಗಿತ್ತು. ಅವಳ ಬಟ್ಟೆ ಪೂರ್ತಿ ಒದ್ದೆಯಾಗಿತ್ತು. ಅವಳು ಕೈಕಾಲು ತೊಳೆಯಬೇಕೆಂದು ಮಿಕ್ಸರ್ ಟ್ಯಾಪ್ ತಿರುಗಿಸಿದ್ದಳು. ಆದರೆ ಆ ರೂಮ್ನಲ್ಲಿ ಮೊದಲಿದ್ದವರು ಬಹುಶಃ ಶವರ್ ಯೂಸ್ ಮಾಡಿ ಹಾಗೆ ಬಿಟ್ಟು ಹೋಗಿದ್ದರೇನೋ, ಹುಡುಗಿ ಅದರತ್ತ ಗಮನ ಹರಿಸಿರಲಿಲ್ಲವಲ್ಲ. ಈಗ ಪೂರ್ತಿ ಒದ್ದೆಯಾಗಿ ಬಿಟ್ಟಿದ್ದಳು. ಬದಲಿಸಲು ಬಟ್ಟೆ ಕೂಡ ತಂದಿರಲಿಲ್ಲ. ಬಟ್ಟೆ ಸಮೇತ ಸ್ನಾನ ಮಾಡಿಬಿಟ್ಟಿದ್ದಳು. ಅವಳು ಹಾಕಿಕೊಂಡಿದ್ದ ಬಟ್ಟೆ ಒದ್ದೆಯಾಗಿ ಮೈಗಂಟಿಕೊಂಡು ಅವಳ ದೇಹಸಿರಿ ಎದ್ದು ಕಾಣುತ್ತಿತ್ತು. ಒಂದು ಕ್ಷಣ ಅವನ ಕಣ್ಣುಗಳನ್ನ ತಡೆಹಿಡಿಯುವಲ್ಲಿ ಸಮರ್ಥವಾಯಿತು. ಅವಳ ಅವಸ್ಥೆ ಕಂಡು ಅವನಿಗೆ ಒಳಗೊಳಗೆ ನಗು ಬರುತ್ತಿದ್ದರೂ ಅದನ್ನು ತೋರ್ಪಡಿಸಿಕೊಳ್ಳಲಿಲ್ಲ. ಏನೇ, ಬಟ್ಟೆ ಸಮೇತ ಸ್ನಾನ ಮಾಡ್ಕೊಂಡು ಬಂದ್ಯಾ? ನಿನ್ನಂತಹ ಹಳ್ಳಿಗುಗ್ಗನ್ನ ಕಟ್ಕೊಂಡ್ನಲ್ಲ, ನನ್ನ ತಲೆಗೆ ನಾನೇ ಚಪ್ಪಡಿಕಲ್ಲಲ್ಲಿ ಹೊಡ್ಕೋಬೇಕು ಎಂದು ಹೇಳಿದವನು ವಾಶ್ರೂಮ್ನತ್ತ ಹೊರಟ. ಅವನು ಅಲ್ಲಿಂದ ಬರುವಾಗಲೂ ಅವಳು ಒಂದು ಮೂಲೆಯಲ್ಲಿ ನಿಂತು ಗಡಗಡನೆ ನಡುಗುತ್ತಲೇ ಇದ್ದಳು. ಮೈಯಿಂದ ನೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಹೋಟೆಲ್ನ ರೂಮ್ನಲ್ಲಿ ಮೈ ಪೂರ್ತಿ ಒದ್ದೆಯಾಗಿ ಬದಲಿಸಲು ಬಟ್ಟೆಯಿಲ್ಲದೆ ಚಳಿಯಿಂದ ನಡುಗುತ್ತಿದ್ದವಳನ್ನು ಕಂಡು ಎಸಿಯನ್ನು ಮತ್ತೂ ಹೆಚ್ಚು ಮಾಡಿದ್ದ ಭವಿಷ್. ಮೊದಲೇ ನಡುಗುತ್ತಿದ್ದವಳು ಈಗ ಆ ತಣ್ಣಗಿನ ವಾತಾವರಣದಲ್ಲಿ ಗೋಡೆಗಂಟಿ ಮುದುರಿ ಕುಳಿತಿದ್ದಳು. ಚಳಿ ತಡೆಯಲಾಗುತ್ತಿಲ್ಲ. ಮೈಯಿಂದ ನೀರು ತೊಟ್ಟಿಕ್ಕುತ್ತಿದೆ. ನಾಳೆ ಬೆಳಗಿನ ಜಾವ ತಾನು ದಿನಕರನನ್ನು ಕಾಣುವ ಮೊದಲೇ ತನ್ನ ಜೀವ ಈ ದೇಹದಿಂದ ಹೋಗಬಹುದೇನೋ ಎಂದುಕೊಂಡಿದ್ದಾಳೆ ಹುಡುಗಿ. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. Thank you for watching.